ನಮಸ್ಕಾರ ಸ್ನೇಹಿತರೆ, ಇದೇ ಜನವರಿ ಇಪ್ಪತ್ತೊಂಬತ್ತರಂದು ಅತ್ಯಂತ ಶಕ್ತಿಶಾಲಿಯಾದ ಅವರಾತ್ರಿ ಅಮವಾಸ್ಯೆ ಇದೆ. ಇದಕ್ಕೆ ಮಾಘ ಅಮವಾಸ್ಯೆ, ಮೌನಿ ಅಮಾವಾಸ್ಯೆ ಅಂತ ಪ್ರತ್ಯೇಕವಾದ ಹೆಸರುಳ್ಳ ವಿಶೇಷವಾದ ಅಮಾವಾಸ್ಯೆ ಅಂತ ಕರೆಯುತ್ತಾರೆ. ಈ ಅಮಾವಾಸ್ಯೆ ತಿಥಿಯು ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಏಳು ಗಂಟೆ ಮೂವತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ಜನವರಿ ಇಪ್ಪತ್ತೊಂಬತ್ತರಂದು ಸ ಬುಧವಾರ ಸಂಜೆ ಆರು ಗಂಟೆ ಆರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಈ ಅಮಾವಾಸ್ಯೆ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಕುಂಭಮೇಳದ ಸಮಯದಲ್ಲಿ ಬಂದಿರುವಂತಹ ಭಯಂಕರ ಮತ್ತು ಅದ್ಭುತ ಶಕ್ತಿಯನ್ನು ಹೊಂದಿರುವುದಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಲಾಗಿದೆ. ಈ ದಿನದಂದು ನೀರಿನ ಜೊತೆ ಈ ಒಂದು ಸಣ್ಣ ಪರಿಹಾರವನ್ನು ಮಾಡಿದ್ದೇ ಆದರೆ ನಿಮ್ಮ ಎಲ್ಲ ಕಷ್ಟಗಳು ಕರ್ಮಗಳು ದೂರವಾಗಿ ಸಂತೋಷ ಜೀವನ ಪ್ರಾಪ್ತಿಯಾಗುತ್ತದೆ. ಇನ್ನೊಂದು ಮುಖ್ಯವಾದ ವಿಶೇಷ ಏನಂದರೆ, ಈ ಕುಂಭಮೇಳವನ್ನು ನೋಡುವಂಥ ಭಾಗ್ಯ ಮತ್ತು ಈ ಶುಭ ಸಮಯದಲ್ಲಿ ನಾವು ಜೀವಂತವಾಗಿ ಇರುವುದಕ್ಕಾಗಿ ನಮ್ಮ ಜನ್ಮವನ್ನು ಕರುಣಿಸಿದ್ದಕ್ಕಾಗಿ ಭಗವಂತನಿಗೆ ಧನ್ಯವಾದವನ್ನು ಹೇಳಲೇಬೇಕು. ಯಾಕೆಂದರೆ ನಾವು ಮುಂದಿನ ಕುಂಭಮೇಳದಲ್ಲಿ ಇರ್ತೇವೆ ಗೊತ್ತಿಲ್ಲ, ನಮ್ಮ ಮಕ್ಕಳು ಕೂಡ ಇರ್ತಾರಂತ ಆ ಶುಭಯೋಗವನ್ನು ನೋಡೋದಕ್ಕೆ ಅದು ಕೂಡ ಗೊತ್ತಿಲ್ಲ. ಆ ಕುಂಭಮೇಳದ ಭಾಗ್ಯವನ್ನು ನೋಡೋಕ್ಕೆ ಅದೃಷ್ಟವನ್ನು ಮಾಡಿರಬೇಕು. ಈ ಜನ್ಮದಲ್ಲಿ ನಾವು ತುಂಬ ಅದೃಷ್ಟವನ್ನೇ ಮಾಡಿದ್ದೇವೆ. ಮತ್ತು ಮಹಾಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಹಾಗೂ ಈ ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಯಾಕೆಂದರೆ ನೀವು ಸ್ಕಿಪ್ ಮಾಡಿದ್ರೆ ನಾವು ಏನು ಹೇಳ್ತಿದ್ದೀವಿ, ಯಾವ ಪರಿಹಾರ ಹೇಳ್ತಿದ್ದೀವಿ, ಯಾವುದಕ್ಕೋಸ್ಕರ ಹೇಳ್ತಿದ್ದೀವಿ ಅಂತ ಏನು ಅರ್ಥ ಆಗಲ್ಲ. ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ, ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಯಾವುದಕ್ಕೋಸ್ಕರ ಮಾಡಬೇಕಂತ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಎಲ್ಲರ ಜೀವನಕ್ಕೂ ತುಂಬ ಮುಖ್ಯ. ಈ ಅಮಾವಾಸ್ಯೆ ದಿನ ಈ ಚಿಕ್ಕ ಪರಿಹಾರವನ್ನು ಮಾಡುವುದರಿಂದ ನಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿ ದೂರ ಆಗಿ ಸಕಾರಾತ್ಮಕ ಶಕ್ತಿ ಬರುತ್ತದೆ. ಯಾಕೆಂದರೆ ಪಾಸಿಟಿವ್ ಎನರ್ಜಿ ಬರಬೇಕು ಅಂದರೆ ಅದು ಹುಣ್ಣಿಮೆ, ಮತ್ತು ಇದಕ್ಕೆ ಅಪೋಸಿಟ್ ಆಗಿ ನೆಗೆಟಿವ್ ಎನರ್ಜಿ ದೂರ ಮಾಡೋಕೆ ಅಮಾವಾಸ್ಯೆ ಅಂತ ಶಾಸ್ತ್ರಗಳ ಪ್ರಕಾರ ಮತ್ತು ಗ್ರಂಥಗಳ ಪ್ರಕಾರ ತಿಳಿಸಲಾಗಿದೆ. ಅಮಾವಾಸ್ಯೆ ದಿನ ಚಂದ್ರ ನಮಗೆ ಕಾಣಲ್ಲ, ಆದರೆ ಅಮಾವಾಸ್ಯೆ ದಿನ ಜಲತತ್ವವನ್ನು ಹೊಂದಿರುವ ಚಂದ್ರ ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡುವ ಸಲುವಾಗಿ ಅಮಾವಾಸ್ಯೆ ದಿನ ಗ್ರಹಗಳ ಮಧ್ಯೆ ಮರೆಮಾಚಿ ನೀರಿನಲ್ಲಿ ಅತ್ಯದ್ಭುತವಾದ ಚಂದ್ರನ ಶಕ್ತಿಯನ್ನು ಬಿಡ್ತಾನೆ. ಯಾಕೆಂದರೆ ಅಮಾವಾಸ್ಯೆ ದಿನ ಹೊರಗಡೆ ಕಾಣಲ್ಲ, ಹಾಗಾಗಿ ನೀರಿನಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ. ಅದಕ್ಕಾಗಿ ನಾವು ಅರ್ಥ ಮಾಡಿಕೊಳ್ಬೇಕಾಗಿದ್ದು ಏನಂದರೆ, ಪ್ರತಿ ಅಮಾವಾಸ್ಯೆಗೂ ನದಿ ಸ್ನಾನ ಮಾಡ್ಕೊಳ್ಳೋದಕ್ಕೆ ಮತ್ತು ದೀಕ್ಷೆಯನ್ನು ತಗೊಳ್ಳೋದಕ್ಕೆ ಹಾಗೂ ಪಿತೃದೇವತೆಗಳ ತರ್ಪಣ ಬಿಡೋದಕ್ಕೆ ಅಮಾವಾಸ್ಯೆ ತುಂಬ ಮುಖ್ಯವಾಗಿದೆ. ಇದು ಕೆಲವರಿಗೆ ಗೊತ್ತು, ಕೆಲವರಿಗೆ ಗೊತ್ತಿರಲ್ಲ. ಎಲ್ಲ ಅಮಾವಾಸ್ಯೆಗಳಲ್ಲಿ ಕೆಲವು ಅಮಾವಾಸ್ಯೆಗಳು ಅತಿ ಹೆಚ್ಚು ಬಲವಾಗಿರುತ್ತೆ. ಅದರಲ್ಲೂ ಈ ಅವರಾತ್ರಿ ಅಮಾವಾಸ್ಯೆ ಹೆಚ್ಚು ಶಕ್ತಿಶಾಲಿ ಮತ್ತು ವಿಶೇಷವಾದ ಅಮಾವಾಸ್ಯೆ ಅಂತ ಹೇಳಲಾಗಿದೆ. ಅದಕ್ಕೋಸ್ಕರ ಕುಂಭಮೇಳ ಅನ್ನೋ ಮಹತ್ತರವಾದ ಕಾರ್ಯ ಈ ಅಮಾವಾಸ್ಯೆ ಸಮಯದಲ್ಲಿ ಬಂದಿದೆ. ನದಿಯಲ್ಲಿ ಸ್ನಾನ ಮಾಡುವುದರಿಂದ ನಮ್ಮ ಜೀವನದಲ್ಲಿದ್ದ ಎಲ್ಲ ಪಾಪಗಳು ಮತ್ತು ಪೂರ್ವಜನ್ಮದಲ್ಲಿದ್ದ ಕರ್ಮ ಫಲಗಳು ದೂರವಾಗುತ್ತೆ. ಹಾಗೂ ದೇಹ ಶುದ್ಧಿ ಮಾಡುವುದಕ್ಕಾಗಿ, ಆತ್ಮಶುದ್ಧಿ ಮಾಡುವುದಕ್ಕಾಗಿ ಅವರಾತ್ರಿ ಅಮಾವಾಸ್ಯೆಯ ಕುಂಭಮೇಳ ಸಮಯ ನದಿ ಸ್ನಾನ ಮಾಡುವುದಕ್ಕೆ ವಿಶೇಷ ಶಕ್ತಿ ಇದೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಉಲ್ಲೇಖಿಸಲಾಗಿದೆ. ಹಾಗಾಗಿ ನಮ್ಮ ಪಾಪ ಕರ್ಮಗಳನ್ನು ತೊಳೆದು ಹಾಕುವುದಕ್ಕಾಗಿ ಈ ಅಮಾವಾಸ್ಯೆ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ. ನೀವೇನಾದರೂ ಈ ಅಮಾವಾಸ್ಯೆಯ ದಿನ ನಾವು ತಿಳಿಸಿಕೊಡುವ ಪ್ರಕಾರ ನೀರಿನಿಂದ ಸ್ನಾನದ ಪರಿಹಾರವನ್ನು ಮಾಡಿದ್ದೇ ಆದರೆ ನಿಮ್ಮ ಎಲ್ಲ ಸಮಸ್ಯೆಗಳು, ಕಷ್ಟಗಳು, ಕರ್ಮಫಲಗಳು ದೂರವಾಗುವುದು ಖಚಿತ. ಈ ಪರಿಹಾರವನ್ನು ತಿಳಿದುಕೊಳ್ಳೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಅವರಾತ್ರಿ ಅಮಾವಾಸ್ಯೆಗೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ದೇಹ ಶುದ್ಧಿಯನ್ನು ಮಾಡಲೇಬೇಕು. ಯಾಕೆಂದರೆ ಮಾಸಿಕ ಶಿವರಾತ್ರಿ ಪ್ರಾರಂಭವಾಗುವುದು ಈ ಅಮಾವಾಸ್ಯೆಯಿಂದನೇ. ದೇಹ ಶುದ್ಧಿ, ಆತ್ಮಶುದ್ಧಿ ಮಾಡುವ ಮೂಲಕ ಶಿವನ ಒಲುಮೆಗೆ ಪಾತ್ರರಾಗಬಹುದು. ಅದಕ್ಕಾಗಿ ಎಲ್ಲ ಗಮನದಲ್ಲಿಟ್ಟುಕೊಂಡು ಅಮಾವಾಸ್ಯೆಯ ಸಮಯದಂದು ಕುಂಭಮೇಳ ಅನ್ನೋ ಒಂದು ಅದ್ಭುತ ಕಾರ್ಯವನ್ನು ಮಾಡಿರೋದು. ಈ ದಿನದಂದು ಶಿವನ ಸ್ಮರಣೆ, ಶಿವನ ಪೂಜೆ ಪುನಸ್ಕಾರ ಮತ್ತು ಸಾಧುಗಳಿಗೆ, ಸಂತರುಗಳಿಗೆ ಈ ಶುದ್ಧಿಯಿಂದ ಧ್ಯಾನದ ಫಲ ಸಿಗುತ್ತೆ. ಅಷ್ಟೊಂದು ಅದ್ಭುತ ಶಕ್ತಿಯನ್ನು ಹೊಂದಿರುವ ಈ ಅಮಾವಾಸ್ಯೆ ತುಂಬ ಮುಖ್ಯ. ಅಷ್ಟೇ ಅಲ್ಲ, ಈ ಅಮಾವಾಸ್ಯೆಯಿಂದ ರೈತರು ಕೂಡ ಭೂಮಿಯನ್ನು ಪೂಜೆ ಮಾಡಿ ಭೂಮಿಗೆ ರೆಸ್ಟ್ ಕೊಡೋದು, ಉಳುಮೆ ಮಾಡುವುದಕ್ಕೆ ಆಗುವುದಿಲ್ಲ. ಅದೇ ಪ್ರಕೃತಿ ನಿಯಮ ಮತ್ತು ದೇವರ ನಿಯಮ. ಶಿವನನ್ನು ಒಲಿಸಿಕೊಳ್ಳಲು, ಶಿವನನ್ನು ಸ್ಮರಿಸುತ್ತಾ ಶಿವರಾತ್ರಿಗೆ ಕಾಲಿಡುವುದಕ್ಕಾಗಿ ಈ ಅವರಾತ್ರಿ ಅಮಾವಾಸ್ಯೆಯಂದು ನೀವು ನದಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯ ಫಲಗಳು ಸಿಗುತ್ತೆ. ನದಿಗೆ ಹತ್ರ ಇರೋರು ನದಿಗಳಲ್ಲಿ ಸ್ನಾನ ಮಾಡಿ ನಿಮ್ಮ ಪಾಪ ಕರ್ಮಗಳನ್ನು ದೂರ ಮಾಡಿಕೊಳ್ಳಿ. ಮತ್ತು ನದಿಗೆ ದೂರ ಇದ್ದವರು ಮನೆಯಲ್ಲಿ ಈ ಪರಿಹಾರ ಮಾಡುವುದರಿಂದ ನೂರು ನದಿಗಳಲ್ಲಿ, ಹೊಳೆಯಲ್ಲಿ ಸ್ನಾನ ಮಾಡಿದ ಪುಣ್ಯಫಲ ನಾವು ತಿಳಿಸಿಕೊಡುವ ಪರಿಹಾರದಿಂದ ಸಿಗುತ್ತೆ. ಈ ಪರಿಹಾರವನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ನೋಡೋದಾದರೆ ಜನವರಿ ಇಪ್ಪತ್ತೆಂಟನೇ ತಾರೀಕು ಅಂದರೆ ಇವತ್ತು ರಾತ್ರಿ ಹತ್ತು ಗಂಟೆಯ ನಂತರ ಒಂದು ಚೆಂಬು ತಗೊಂಡು, ಹಿತ್ತಾಳೆ ಚೆಂಬು ಆದರೆ ಇನ್ನೂ ಒಳ್ಳೆಯದು, ಇಲ್ಲ ಅಂದರೆ ಈ ಥರ ಸ್ಟೀಲ್ನ ಚೆಂಬು ತೆಗೆದುಕೊಂಡು ಪರವಾಗಿಲ್ಲ. ಈ ಚೆಂಬಿನಲ್ಲಿ ಫುಲ್ ನೀರು ತುಂಬಿ ನಂತರ ಮೂರು ವೀಳ್ಯದೆಲೆ ತಗೊಂಡು ಎರಡು ಎಲೆಗಳನ್ನು ಒಳಗೆ ಹಾಕಿ, ಒಂದು ಹಾಗೆ ಇಟ್ಕೊಳ್ಳಿ. ಈ ನೀರಿಗೆ ಒಂದು ಚಿಟಿಕೆ ಉಪ್ಪು ಅಂದರೆ ಕಲ್ಲುಪ್ಪು ತಗೊಳ್ಳಿ. ಯಾಕೆಂದರೆ ಉಪ್ಪು ಹುಟ್ಟುವುದು ಸಮುದ್ರದಲ್ಲಿ, ಎಲ್ಲ ನದಿಗಳು ಸೇರಿ ಸಮುದ್ರವಾಗುವುದು. ಹಾಗೂ ಉಪ್ಪಿನಲ್ಲಿ ಶಿವನ ಮತ್ತು ಪಾರ್ವತಿ ಮಗಳು ಬಾಲ ತ್ರಿಪುರ ಸುಂದರಿ ಬೆರೆತಿದ್ದಾಳೆ ಎಂದು ಪುರಾಣಗಳ ಪ್ರಕಾರ ಹೇಳಲಾಗುವುದು. ಮತ್ತು ಒಂದು ಚಿಟಿಕೆ ಅರಿಶಿಣ ಪುಡಿ, ಅರಿಶಿಣ ಪುಡಿ ಕೊಂಬು ಅರಿಶಿಣ ಕೊಂಬದಿಂದ ಕುಟ್ಟಿರೋ ಪುಡಿ ಆದರೆ ಒಳ್ಳೆಯದು. ಅರಿಶಿಣದ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ.
ಎಲ್ಲ ಶುಭ ಕಾರ್ಯಗಳಲ್ಲಿ, ಪೂಜೆ ಪುನಸ್ಕಾರಗಳಲ್ಲಿ ಅರಿಶಿಣ ಬೇಕೇ ಬೇಕು. ಅರಿಶಿಣದಲ್ಲಿ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡುವ ಶಕ್ತಿ ಇದೆ. ಮತ್ತು ಅಕ್ಷತೆ ಕಾಳು ತೆಗೆದುಕೊಳ್ಳಿ. ಅಕ್ಕಿಯನ್ನು ಹೇಗೆ ತಗೊಳ್ಬೇಕಂದ್ರೆ ನಿಮ್ಮ ಮೂರು ಬೆರಳುಗಳಲ್ಲಿ ಎಷ್ಟು ಬರುತ್ತೋ ಅಷ್ಟು ತಗೊಂಡು ಮೂರನ್ನು ಮಿಕ್ಸ್ ಮಾಡಿ, ಅರಿಶಿಣ, ಕಲ್ಲುಪ್ಪು ಮತ್ತು ಈ ಅಕ್ಷತೆಗಳನ್ನು. ನಂತರ ನೀರಿನಲ್ಲಿ ಬಿಡಿ. ಒಂದು ವೀಳ್ಯದೆಲೆ ಇದೆಯಲ್ಲ, ಅದನ್ನು ಚೆಂಬಿನ ಮೇಲೆ ಮುಚ್ಚಿ ದೇವರನ್ನು ಪ್ರಾರ್ಥಿಸುತ್ತಾ ದೇವರ ಮನೆಯಲ್ಲಿ ಇಡಿ. ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡುವ ಸಮಯದಲ್ಲಿ ಸ್ನಾನಕ್ಕೆ ತಗೊಂಡಿರೋ ನೀರಿಗೆ ಚೆಂಬಿನಲ್ಲಿದ್ದ ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ಮಂತ್ರವನ್ನು ಜಪಿಸಿ. ಯಾವ ಮಂತ್ರ ಅಂದರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಪಾಪೋಹಂ ಪಾಪಕರ್ಮಹಂ ಪಾಪಾತ್ಮ ಪಾಪ ಸಂಭವಃ ತ್ರಾಹಿ ಮಾಂ ಕೃಪಾಯ ಗಂಗೆ ಸರ್ವ ಪಾಪಹರ ಭವ. ಈ ಮಂತ್ರವನ್ನು ನೀರನ್ನು ಹಿಡ್ಕೊಂಡು ಹೇಳಬೇಕು. ಇದು ನದಿಗಳ ನೀರಿನ ಶಕ್ತಿ ಮಂತ್ರ. ನಿಮ್ಮ ಪಾಪ ಕರ್ಮಗಳನ್ನು ದೂರ ಮಾಡೋಕೆ ತುಂಬ ಸಹಾಯ ಮಾಡುತ್ತೆ. ನಂತರ ಸ್ನಾನ ಮಾಡಿ ದೇವರ ಪೂಜೆಯನ್ನು ಮಾಡಿ ನಿಮ್ಮ ಮನೆಯ ದೇವರ ಬಳಿ ನಿಮ್ಮ ಎಲ್ಲ ಕಷ್ಟಗಳು, ನಷ್ಟಗಳು, ಸಮಸ್ಯೆಯನ್ನು ಹೇಳ್ಕೊಂಡು ಆ ಕಷ್ಟಗಳಿಗೆ ಪರಿಹಾರ ನೀಡುವಂತ ಪ್ರಾರ್ಥಿಸಿ. ಯಾಕೆಂದರೆ ತುಂಬ ಶಕ್ತಿಶಾಲಿಯಾಗಿರುವುದರಿಂದ ಈ ಅಮಾವಾಸ್ಯೆ ದಿನ ಕಳೆದ ಹಾಗೆ ಹಂತ ಹಂತವಾಗಿ ನಿಮ್ಮ ಎಲ್ಲ ಕಷ್ಟಗಳು, ಪಾಪಗಳು ದೂರವಾಗಿ ಸಂತೋಷದಿಂದ ಜೀವನ ನಡೆಸುವುದು ನಿಜ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೇವೆ. ಒಂದು ವೇಳೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ಅವರಿಗೂ ಉಪಯೋಗ ಆಗಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.